ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಭಗವಂತನಲ್ಲಿ ಆತ್ಮಭರನ್ಯಾಸವು ಮೋಕ್ಷಕ್ಕೆ ಅತಿ ಸುಲಭೋಪಾಯವೆಂದು ಶ್ರೀಕೃಷ್ಣನು ಉದ್ಧವನಿಗೆ ತಿಳಿಸಿದುದು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವ, ಶಾಸ್ತ್ರಾಭ್ಯಾಸದಿಂದಾಗಲಿ ಶಾಸ್ತ್ರಾಧಿಕಾರವಿಲ್ಲದಿದ್ದಾಗ ಗುರೂಪದೇಶದಿಂದಾಗಲಿ ಸ್ವರೂಪ ಜ್ಞಾನವನ್ನು ಪಡೆದು ಶಾಸ್ತ್ರ ವಿರುದ್ಧವಲ್ಲದ ಊಹಾಪೋಹಗಳಲ್ಲಿಯೂ ಚತುರನಾದವನು ಆ ಶರೀರಾದಿಗಳನ್ನು ಭಗವನ್ ಮಾಯೆಯಿಂದ ಕಲ್ಪಿತಗಳಾದ ಪ್ರಕೃತಿಯ ಪರಿಣಾಮ ರೂಪಗಳೆಂದು ಕೇವಲ ಜ್ಞಾನಾತ್ಮಕವಾದ ತನ್ನ ಆತ್ಮವು ಭಗವಂತನಿಗೆ ಅಧೀನವೆಂದು ಎಷ್ಟು ಮಾತ್ರಕ್ಕೂ ತಿಳಿದು ಆ ಆತ್ಮವನ್ನು ನನ್ನಲ್ಲಿಯೇ ಒಪ್ಪಿಸಬೇಕು. ಹೀಗೆ ನನ್ನನ್ನೇ ಪರಮ ಪ್ರಾಪ್ಯವೆಂದು ತಿಳಿದವನಿಗೆ ನಾನು ಹೊರತು ಬೇರೊಂದು ವಸ್ತುವು ಅಭಿಮತವಾಗಲಾರದು. ಅಂತಹ ಜ್ಞಾನಿಗೆ ನಾನು ಅತ್ಯಂತ ಪ್ರಿಯತಮನು, ಪ್ರಾಪ್ಯನು, ಪ್ರಾಪಕನು, ಸಮ್ಮತನೂ ಆಗಿರುವೆನು. ಅವನಿಗೆ ನಾನು ಹೊರತು ಸ್ವರ್ಗವಾಗಲಿ ಕೈವಲ್ಯವಾಗಲಿ ಬೇರೆ ಯಾವುದಾಗಲಿ ಇಷ್ಟವಾಗಲಾರದು. ಮೇಲೆ ಹೇಳಿದಂತೆ ಶರೀರವು ಪ್ರಕೃತಿ ಪರಿಣಾಮವೆಂದು ಜ್ಞಾನ ಸ್ವರೂಪವಾದ ಆತ್ಮವು ಪರಮಾತ್ಮನಿಗೆ ಶೇಷಭೂತವೆಂದು ತಿಳಿದ ಜ್ಞಾನಿಗಳಿಗೆ ಮಾತ್ರವೇ ಪ್ರಕೃತಿ ಪುರುಷರಿಗಿಂತಲೂ ಪರನಾಗಿ ಸರ್ವೋತ್ತಮನೆನಿಸಿಕೊಂಡ ನನ್ನ ಸ್ವರೂಪ ಜ್ಞಾನವು ಸ್ಥಿರಪಡುವುದು. ಆದುದರಿಂದ ಅಂತಹ ಜ್ಞಾನಿಯು ನನಗೂ ಪ್ರಿಯತಮನಾಗುವನು ಮತ್ತು ಅವನು ಅಂತಹ ಜ್ಞಾನದಿಂದ ನನಗೂ ಆತ್ಮದಂತೆ ಧಾರಕನೆನಿಸಿರುವನು. ಉದ್ಧವ, ಮೇಲೆ ಹೇಳಿದ ಜ್ಞಾನ ಲೇಷ ಮಾತ್ರದಿಂದ ಎಂತಹ ಶುದ್ಧಿಯುಂಟಾಗುವುದು ಅಂತಹ ಶುದ್ಧಿಯು ತಪಸ್ಸು, ತೀರ್ಥಯಾತ್ರೆ, ಜಪ, ದಾನ, ಶೌಚ, ಆಚಮನ ಮೊದಲಾದ ಬೇರೆ ಯಾವ ವಿಧದಿಂದಲೂ ಉಂಟಾಗಲಾರದು. ಆದುದರಿಂದ ನೀನು ಈಗ ನಿರತಿಶಯ ಶುದ್ಧಿಯನ್ನು ಉಂಟು ಮಾಡತಕ್ಕ ಅಜ್ಞಾನವನ್ನೇ ಅವಲಂಬಿಸಿ ಅಂತರಾತ್ಮನಾದ ನಾನೇ ನಿನಗೆ ಪ್ರಾಪ್ಯನು ಪ್ರಾಪಕನು ಎಂಬ ನಂಬಿಕೆಯನ್ನಿಟ್ಟು ನನ್ನನ್ನು ಆರಾಧಿಸುತ್ತಿರು. ಹಿಂದಿನ ಅನೇಕ ಮಹರ್ಷಿಗಳು ಕೂಡ ಜ್ಞಾನ ವಿಜ್ಞಾನಗಳೆಂಬ ಈ ಎರಡು ಬಗೆಯ ಯಜ್ಞಗಳಿಂದಲೇ ತಮ್ಮ ಆತ್ಮನಲ್ಲಿ ಅಂತರಾತ್ಮನಾದ ನನ್ನನ್ನು ಆರಾಧಿಸಿ ಸಿದ್ಧಿಯನ್ನು ಹೊಂದಿರುವರು. ಉದ್ಧವ, ಈಗ ಪ್ರಕೃತಿ ಪರಿಣಾಮ ರೂಪವಾದ ಈ ಶರೀರವನ್ನು ಅವಲಂಬಿಸಿರುವ ನಿನ್ನಲ್ಲಿ ಉತ್ಪತ್ತಿ ಸ್ಥಿತಿ ಲಯಗಳೆಂಬ ವಿಕಾರಗಳು ಶರೀರ ಸಂಬಂಧಕ್ಕೆ ಮೊದಲು ಇದ್ದುವಲ್ಲ, ಮುಂದೆಯೂ ಉಂಟಾಗತಕ್ಕವುಗಳಲ್ಲ.
ಆ ಆಕಾರ ವಿಕಾರಗಳೆಲ್ಲವೂ ಶರೀರಕ್ಕೆ ಸಂಬಂಧಪಟ್ಟವುಗಳೇ ಹೊರತು ನಿನಗಲ್ಲ. ಆತ್ಮಸ್ವರೂಪವೆಂಬುದು ಶರೀರ ಸಂಬಂಧಕ್ಕೆ ಮೊದಲು, ಶರೀರ ವಿಯೋಗವಾದ ಮೇಲೆಯೂ ಇರುವಂತೆಯೇ ಅವುಗಳ ಮಧ್ಯಕಾಲದಲ್ಲಿಯೂ ವೃದ್ಧಿ ಕ್ಷಯಾದಿ ವಿಕಾರಗಳಿಲ್ಲದೆ ಏಕರೂಪವಾಗಿರುವುದು. ಆದುದರಿಂದ ಈ ವಿಕಾರಗಳು ಶರೀರಕ್ಕೆ ಹೊರತು ಆತ್ಮನಿಗಲ್ಲವೆಂದು ತಿಳಿ ಎಂದನು. ತಿರುಗಿ ಉದ್ಧವನು, ಕೃಷ್ಣ, ಓ ವಿಶ್ವೇಶ್ವರ, ವಿಶ್ವಮೂರ್ತಿ, ನೀನು ಹೇಳಿದ ಜ್ಞಾನವೆಂಬುದು ಅತಿ ಪುರಾತನವಾಗಿ ಉಪದೇಶ ಪರಂಪರೆಯಿಂದ ಬರತಕ್ಕುದು. ವೈರಾಗ್ಯವನ್ನು ಮೋಕ್ಷ ಜ್ಞಾನವನ್ನು ಹುಟ್ಟಿಸತಕ್ಕುದಾಗಿಯೂ ಆತ್ಮಶುದ್ಧಿಗೆ ಕಾರಣವಾಗಿಯೂ ಇರುವ ಆ ಜ್ಞಾನ ವಿಚಾರವನ್ನು ನನಗೆ ಇನ್ನೂ ವಿಸ್ತರಿಸಿ ತಿಳಿಸಬೇಕು. ಮತ್ತು ಮಹನೀಯರಿಗೂ ಸುಲಭವಾಗಿ ತಿಳಿಯದ ಪರಮ ಗೋಪ್ಯವಾದ ಭಕ್ತಿಯೋಗವನ್ನು ನನಗೆ ವಿವರಿಸಿ ತಿಳಿಸಬೇಕು. ಭಯಂಕರವಾದ ಸಂಸಾರವೆಂಬ ಕಾಡು ಮಾರ್ಗದಲ್ಲಿ ತಾಪತ್ರಯವೆಂಬ ಬಿಸಿಲಿಗೆ ಸಿಕ್ಕಿ ತಪಿಸುತ್ತಿರುವ ನನಗೆ ಅಮೃತ ಧಾರೆಯನ್ನು ವರ್ಷಿಸುವಂತೆ ಮೋಕ್ಷ ಸುಖವನ್ನು ತೋರಿಸತಕ್ಕ ನಿನ್ನ ಪಾದಾರವಿಂದವೆಂಬ ಕೊಡೆಯೇ ಆಶ್ರಯವಾಗಬೇಕಲ್ಲದೆ ಬೇರೆ ಗತಿಯಿಲ್ಲ. ಸಂಸಾರವೆಂಬ ಹಾಳು ಬಾವಿಯಲ್ಲಿ ಬಿದ್ದು ಕಾಲವೆಂಬ ಕ್ರೂರ ಸರ್ಪದಿಂದ ದಷ್ಟನಾಗಿ ವಿಷಯಾಭಿಲಾಷೆ ಎಂಬ ದಾಹದಿಂದ ತಪಿಸುತ್ತಿರುವ ನನ್ನನ್ನು ಮೋಕ್ಷ ಜ್ಞಾನ ಬೋಧಕಗಳಾದ ನಿನ್ನ ವಾಕ್ಯಾಮೃತ ವರ್ಷದಿಂದ ಆಪ್ಯಾಯನ ಮಾಡಿ ಉದ್ಧರಿಸಬೇಕು ಎಂದನು. ಅದಕ್ಕ ಕೃಷ್ಣನು, ಉದ್ಧವ ಕೇಳು, ಹಿಂದೆ ಅಜಾತಶತ್ರುವಾದ ಧರ್ಮರಾಜನು ಧರ್ಮಜ್ಞನಾದ ಭೀಷ್ಮಾಚಾರ್ಯನನ್ನು ನಾವೆಲ್ಲರೂ ಕೇಳುತ್ತಿರುವ ಹಾಗೆಯೇ ಇದೇ ವಿಚಾರವಾಗಿ ಪ್ರಶ್ನೆ ಮಾಡಿದನು. ಭಾರತ ಯುದ್ಧವು ಮುಗಿದ ಮೇಲೆ ಅದರಲ್ಲಿ ತನ್ನ ಬಂಧುಗಳನ್ನು ತಾನು ಕೊಲ್ಲಿಸಿದೆನೆಂಬ ನಿರ್ವೇದದಿಂದ ಧರ್ಮರಾಜನು ಬಹಳವಾಗಿ ಮನಸ್ಸಿನಲ್ಲಿ ಕೊರಗುತ್ತಾ ಶರತಲ್ಪದಲ್ಲಿ ಮಲಗಿದ್ದ ಭೀಷ್ಮಾಚಾರ್ಯನಲ್ಲಿಗೆ ಬಂದು ಅವನಿಂದ ಅನೇಕ ಧರ್ಮಗಳನ್ನು ಕೇಳಿ ತಿಳಿದ ಮೇಲೆ ಮೋಕ್ಷ ಧರ್ಮವನ್ನು ತನಗೆ ಉಪದೇಶಿಸಬೇಕೆಂದು ಪ್ರಾರ್ಥಿಸಿದನು. ಆಗ ಭೀಷ್ಮಾಚಾರ್ಯನು ಉಪದೇಶಿಸಿದ ಧರ್ಮಗಳನ್ನೇ ಈಗ ನಾನು ನಿನಗೆ ತಿಳಿಸುವೆನು, ಕೇಳು. ಅವು ಜ್ಞಾನ, ವಿಜ್ಞಾನ, ವೈರಾಗ್ಯ, ಶ್ರದ್ಧೆ, ಭಕ್ತಿ ಇವೆಲ್ಲವುಗಳಿಂದ ಕೂಡಿರುವವು. ಈ ಕಣ್ಣಿಗೆ ಕಾಣುವ ದೇವ ಮನುಷ್ಯಾದಿ ಶರೀರಗಳಲ್ಲಿ ಶಬ್ದ, ರೂಪ, ರಸ, ಗಂಧ, ಸ್ಪರ್ಶ, ಕಾರ್ಯ, ಗತಿ, ವಾಕ್ಕು, ಮಲಮೂತ್ರ, ವೀರ್ಯ ವಿಸರ್ಜನೆಗಳೆಂಬ ಇಂದ್ರಿಯ ವ್ಯಾಪಾರಗಳೊಂಬತ್ತು, ಏಕಾದಶೇಂದ್ರಿಯಗಳು, ಪಂಚಭೂತಗಳು, ಸತ್ವ ರಜಸ್ತಮಸ್ಸುಗಳೆಂಬ ಮೂರು ಗುಣಗಳು ಕಲಿತಿರುವುದನ್ನು, ಜ್ಞಾನವೊಂದೇ ಆಕಾರವಾಗಿ ಉಳ್ಳ ಆತ್ಮವಸ್ತುವು ನನ್ನೊಡಗೂಡಿಯೇ ಅದರಲ್ಲಿ ನೆಲೆಗೊಂಡಿರುವುದನ್ನು ವಿವೇಚನೆಯಿಂದ ತಿಳಿದುಕೊಳ್ಳುವುದೇ ಜ್ಞಾನವೆನಿಸುವುದು.
ಎಂದರೆ ಪ್ರಕೃತಿ ಪುರುಷ ಸ್ವರೂಪಾದಿ ವಿವೇಚನವೇ ಜ್ಞಾನವು. ಅಂತಹ ಪ್ರಕೃತಿ ಪುರುಷರಿಗಿಂತಲೂ ವಿಲಕ್ಷಣನಾದ ನನ್ನನ್ನೇ ಉಪಾಯವಾಗಿ ಹಿಡಿದು ಅದರಿಂದ ಹೊಂದಬೇಕಾದ ಯಾವ ನನ್ನ ಸ್ವರೂಪವುಂಟೋ ಅದನ್ನು ತಿಳಿಯುವುದೇ ವಿಜ್ಞಾನವೆನಿಸುವುದು. ತ್ರಿಗುಣಾತ್ಮಕವಾದ ಪ್ರಕೃತಿ ಪರಿಣಾಮಗಳೆನಿಸಿಕೊಂಡ ದೇವ ಮನುಷ್ಯಾದಿ ದೇಹಗಳಿಗೆ ಮಾತ್ರವೇ ಉತ್ಪತ್ತಿ ಸ್ಥಿತಿ ಲಯಗಳೆಂಬ ವಿಕಾರಗಳುಂಟೆಂದು, ಆತ್ಮವೆಂಬುದು ದೇಹದಿಂದ ದೇಹಕ್ಕೆ ಪ್ರವೇಶಿಸುತ್ತಾ ಆಯಾ ದೇಹ ಪ್ರಾಪ್ತಿಗೆ ಮೊದಲು ದೇಹ ಸಂಬಂಧವಿದ್ದಾಗಲೂ ದೇಹವು ಬಿದ್ದು ಹೋದ ಮೇಲೆಯೂ ತಾನು ಮಾತ್ರ ಒಂದೇ ವಿಧವಾಗಿ ನಿಲ್ಲತಕ್ಕುದೆಂದು, ಹೀಗೆ ದೇಹಾತ್ಮ ವಿವೇಚನವೇ ಜ್ಞಾನವೆಂದು ತಿಳಿ. ಹೀಗೆ ದೇಹಾತ್ಮ ವಿವೇಚನೆಯಿಂದ ತಿಳುವಳಿಕೆಯುಳ್ಳವನಿಗೆ ಶ್ರುತಿ, ಪ್ರತ್ಯಕ್ಷ, ಐತಿಹ್ಯ, ಅನುಮಾನಗಳೆಂಬ ನಾಲ್ಕು ಬಗೆಯ ಪ್ರಮಾಣಗಳಿಂದ ನಿಷ್ಕರ್ಷಿಸಲ್ಪಟ್ಟ ಎಲ್ಲ ಕರ್ಮ ಫಲಗಳಲ್ಲಿಯೂ ಜಿಘಾಸೆ ಹುಟ್ಟುವುದು. ಇದೇ ವೈರಾಗ್ಯವು. ಎಲ್ಲ ಕರ್ಮಗಳಿಗೂ ಫಲವು ಒಂದೇ ರೂಪವಾಗಿರುವುದಿಲ್ಲ. ಅವುಗಳಲ್ಲಿ ಎಷ್ಟೋ ತಾರತಮ್ಯವುಂಟು ಮತ್ತು ಆಗಾಗ ಅದರಲ್ಲಿ ವಿಕಾರಗಳು ಉಂಟಾಗುತ್ತಿರುವವು. ಕೊನೆಗೆ ಅವು ನಷ್ಟವಾಗಿಯೂ ಹೋಗುವವು. ಆದುದರಿಂದ ಪ್ರತ್ಯಕ್ಷದಲ್ಲಿ ನಮಗೆ ಕಾಣುವ ಕೃಷ್ಯಾದಿ ಫಲಗಳು ಹೇಗೋ ಹಾಗೆ ಪರೋಕ್ಷದಲ್ಲಿ ಬ್ರಹ್ಮಾಧಿಪತ್ಯದವರೆಗೆ ಶ್ರುತ್ಯಾದಿಗಳಲ್ಲಿ ನಿರೂಪಿಸಲ್ಪಟ್ಟ ಕರ್ಮ ಫಲಗಳು ನಶ್ವರಗಳೆಂದೇ ತಿಳಿ. ಆದುದರಿಂದ ಜ್ಞಾನಿಯಾದವನು ಆ ಕರ್ಮ ಫಲಗಳೆಲ್ಲವೂ ಕೇವಲ ದುಃಖ ಗರ್ಭಗಳಾಗಿಯೇ ಇರುವುದರಿಂದ ತನಗೆ ಅಶ್ರೇಯಸ್ಕರಗಳೆಂದೇ ತಿಳಿಯಬೇಕು. ಉದ್ಧವ, ಭಕ್ತಿಯೋಗದ ಸ್ವರೂಪವನ್ನು ವಿವರಿಸಿ ತಿಳಿಸಬೇಕೆಂದು ಕೇಳಿದೆಯಲ್ಲವೇ? ನಾನು ಹಿಂದೆಯೇ ಅದನ್ನು ನಿನಗೆ ಹೇಳಿರುವೆನು. ಆದರೂ ಈಗ ಆ ಭಕ್ತಿ ಯೋಗಕ್ಕೆ ಉತ್ತಮ ಸಾಧನವೇನೆಂಬುದನ್ನು ಮಾತ್ರ ಹೇಳುವೆನು, ಕೇಳು. ಅಮೃತಪ್ರಾಯವಾದ ನನ್ನ ಕಥೆಯನ್ನು ಆಗಾಗ ಕೇಳುವುದರಲ್ಲಿ ಅಕ್ಕರೆ, ಆಗಾಗ ನನ್ನ ಗುಣಗಳನ್ನು ಕೊಂಡಾಡುವುದು, ಆಗಾಗ ನನ್ನನ್ನು ಪೂಜಿಸುತ್ತಿರುವುದು, ನನ್ನ ಜನ್ಮ ಕರ್ಮಗಳನ್ನು ಪ್ರತಿಪಾದಿಸುವ ಸ್ತುತಿ ವಾಕ್ಯಗಳಿಂದ ಆಗಾಗ ನನ್ನನ್ನು ಸ್ತುತಿಸುವುದು, ನನ್ನ ಮಂದಿರಗಳನ್ನು ಸಾರಿಸುವುದು, ಗುಡಿಸುವುದು ಮುಂತಾದ ಪರಿಚರ್ಯಗಳಲ್ಲಿ ಶ್ರದ್ಧೆ, ನನಗೆ ಸಾಷ್ಟಾಂಗ ಪ್ರಣಾಮ ಮಾಡುವುದು, ನನ್ನ ಭಕ್ತರನ್ನು ವಿಶೇಷವಾಗಿ ಆದರಿಸುವುದು, ಸಮಸ್ತ ಭೂತಗಳು ಮದಾತ್ಮಕಗಳೆಂಬ ಬುದ್ಧಿ, ನನ್ನ ಆರಾಧನೆಗೆ ಬೇಕಾದ ತುಳಸಿ, ಹೂ ಮೊದಲಾದವುಗಳನ್ನು ಸಂಗ್ರಹಿಸುವುದರಲ್ಲಿ ದೇಹ ವ್ಯಾಪಾರವನ್ನು, ನನ್ನ ಗುಣಕೀರ್ತನದಲ್ಲಿ ವಾಕನ್ನು, ನನ್ನ ಸ್ಮರಣೆಯಲ್ಲಿ ಮನಸ್ಸನ್ನು ಉಪಯೋಗಿಸುವುದು, ಇತರ ಕಾಮಗಳಲ್ಲಿ ಆಸೆಯನ್ನು ತೊರೆಯುವುದು, ನನ್ನ ವಿಷಯದಲ್ಲಿಯೇ ಧನವನ್ನು ವೆಚ್ಚ ಮಾಡುವುದು, ನನ್ನ ಭೋಗದಲ್ಲಿಯೂ ಸುಖದಲ್ಲಿಯೂ ಆಸೆಯನ್ನು ತೊರೆಯುವುದು, ಅಂದರೆ ತನ್ನ ಭೋಗದಲ್ಲಿಯೂ ಸುಖದಲ್ಲಿಯೂ ಆಸೆಯನ್ನು ತೊರೆಯುವುದು, ನನ್ನನ್ನು ಉದ್ದೇಶಿಸಿಯೇ ಯಜ್ಞ, ದಾನ, ಜಪ, ತಪಸ್ಸು, ಹೋಮ ವ್ರತಾದಿಗಳನ್ನು ನಡೆಸುವುದು, ತನ್ನ ಆತ್ಮವನ್ನು ನನಗೆ ಅಧೀನವಾಗಿ ಒಪ್ಪಿಸಿಬಿಡುವುದು, ಇವೆಲ್ಲವೂ ನನ್ನಲ್ಲಿ ಭಕ್ತಿಯನ್ನು ಹುಟ್ಟಿಸತಕ್ಕ ಉತ್ತಮ ಧರ್ಮಗಳೆನಿಸುವವು.
ಇಂತಹ ಭಕ್ತಿಯೋಗವು ಹುಟ್ಟಿದ ಮೇಲೆ ಬೇರೆ ಯಾವ ಪುರುಷಾರ್ಥಕ್ಕೂ ಮನುಷ್ಯನು ಆಸೆ ಪಡುವ ಹಾಗಿಲ್ಲ. ಅಂಥವನಿಗೆ ಸಮಸ್ತ ಪುರುಷಾರ್ಥಗಳು ಸುಲಭಗಳೇ ಆಗುವವು. ಯಾವಾಗ ಪುರುಷನು ರಾಗಾದಿಗಳಿಂದ ಕಲುಷಿತವಾಗದ ಸತ್ವ ಪ್ರಧಾನವಾದ ತನ್ನ ಮನಸ್ಸನ್ನು ಅಂತರಾತ್ಮನಾದ ನನ್ನಲ್ಲಿ ಅರ್ಪಿಸುವನು, ಆಗ ಅವನಿಗೆ ಧರ್ಮ, ಜ್ಞಾನ, ವೈರಾಗ್ಯ, ಐಶ್ವರ್ಯಗಳೆಂಬಿ ಪುರುಷಾರ್ಥಗಳೆಲ್ಲವೂ ಕೈಗೂಡಿದಂತೆಯೇ ತಿಳಿ. ಹಾಗಿಲ್ಲದೆ ರಜಸ್ತಮೋ ಗುಣಗಳಿಂದ ತುಂಬಿ ದೇಹಾದಿಗಳಲ್ಲಿ ಆಸಕ್ತವಾದ ಮನಸ್ಸು ಇಂದ್ರಿಯಗಳಿಗೆ ವಶವಾಗಿ ಶಬ್ದಾದಿ ವಿಷಯಗಳ ಕಡೆಗೆ ಓಡುತ್ತಿರುವುದು. ಅಂತಹ ಮನಸ್ಸೇ ಅಧರ್ಮಕ್ಕೆ ಮೂಲವಾಗುವುದೆಂದು ತಿಳಿ. ಮುಖ್ಯವಾಗಿ ನನ್ನಲ್ಲಿ ಭಕ್ತಿಯನ್ನು ಹೆಚ್ಚಿಸತಕ್ಕುದು ಯಾವುದೋ ಅದೇ ಧರ್ಮವು. ಸಮಸ್ತ ಜೀವಗಳಲ್ಲಿಯೂ ಪರಮಾತ್ಮನು ಅಂತರಾತ್ಮನಾಗಿರುವನೆಂದು ತಿಳಿಯುವುದೇ ಜ್ಞಾನವು. ಶಬ್ದಾದಿ ವಿಷಯಗಳು ಅನರ್ಥ ಹೇತುವೆಂಬುದನ್ನು ತಿಳಿದು ಅವುಗಳಲ್ಲಿ ಅನಾದರವನ್ನು ತೋರುವುದೇ ವೈರಾಗ್ಯವು. ಉಪಾಸನಾ ಯೋಗಕ್ಕೆ ಸಾಧನಗಳಾದ ಅಣಿಮಾದಿಗಳೇ ಐಶ್ವರ್ಯಗಳೆಂದು ತಿಳಿಯಬೇಕು ಎಂದನು. ತಿರುಗಿ ಉದ್ಧವನು ಪ್ರಶ್ನೆ ಮಾಡುವನು, ಕೃಷ್ಣ, ಮೋಕ್ಷ ಪ್ರಾಪ್ತಿಗೆ ಯಮ ನಿಯಮಾದಿ ಅಂಗಗಳೊಡಗೂಡಿದ ಶಮದಮಾದಿ ಗುಣಗಳು ಸಾಧಕಗಳೆಂದು ಹೇಳಿದೆಯಲ್ಲವೇ? ಯಮವೆಂದರೇನು? ನಿಯಮವೆಂದರೇನು? ಅವುಗಳಲ್ಲಿ ಎಷ್ಟು ಭೇದಗಳುಂಟು? ಶಮದಮಗಳೆಂಬ ಇವು ಯಾವುವು? ತಿತಿಕ್ಷೆ, ಧೃತಿ, ದಾನ, ತಪಸ್ಸು, ಶೌರ್ಯ, ಸತ್ಯ, ವೃತ, ತ್ಯಾಗ ಇವುಗಳ ಸ್ವರೂಪವೆಂಥದು? ಮನುಷ್ಯನಿಗೆ ಸುಖ ಸಾಧನವಾದ ಧನವಾವುದು? ಯಜ್ಞವಾವುದು? ದಕ್ಷಿಣೆ ಎಂದರೇನು? ಬಲವಾವುದು? ಭಗ ಅಂದರೆ ಮಹಿಮೆ, ಲಾಭ, ವಿದ್ಯೆ, ಹ್ರೀ ಉತ್ತಮವಾದ ಭೂಷಣಗಳು ಇವು ಯಾವುವು? ಸುಖ ದುಃಖಗಳಾವುವು? ಎಂಥವನು ಪಂಡಿತನು? ಎಂಥವನು ಮೂರ್ಖನು? ಸನ್ಮಾರ್ಗಗಳಾವುವು? ಸ್ವರ್ಗ ನರಕಗಳ ಸ್ವರೂಪವೆಂಥದು? ಬಂಧುಗಳೆಂಬುವವರು ಯಾರು? ಗೃಹವೆಂದರೆ ಯಾವುದು? ಧನವಂತನು ಯಾರು? ದರಿದ್ರನಾರು? ಕೃಪಣನೆಂದರೆ ಎಂಥವನು? ಆಳತಕ್ಕ ಪ್ರಭುವಾರು? ಸೇವಕನಾವನು? ಓ ನಾಥ, ಭಕ್ತಿ ಸಾಧಕಗಳಾದ ಈ ಯಮ ನಿಯಮಾದಿಗಳ ಸ್ವರೂಪವನ್ನು, ಇವುಗಳಿಗೆ ವಿರುದ್ಧ ಗುಣಗಳು ಯಾವುವೆಂಬುದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕ ಕೃಷ್ಣನು, ಉದ್ಧವ ಕೇಳು, ಇತರ ಭೂತಗಳಿಗೆ ದ್ರೋಹವನ್ನು ಎಣಿಸದಿರುವುದು, ಎಲ್ಲ ಭೂತಗಳ ವಿಷಯದಲ್ಲಿಯೂ ಹಿತವನ್ನೇ ನುಡಿಯುವುದು, ಮನಸ್ಸಿನಿಂದಾದರೂ ಪರಸ್ವತ್ತಿಗೆ ಆಸೆ ಪಡದಿರುವುದು, ಯಾವುದರಲ್ಲಿಯೂ ಅಧಿಕ ಆಸಕ್ತಿ ಇಲ್ಲದಿರುವುದು, ನಿಷಿದ್ಧ ಕಾರ್ಯಗಳ ವಿಷಯದಲ್ಲಿ ನಾಚಿಕೆ, ಯಾವುದರಲ್ಲಿಯೂ ತನ್ನದೆಂಬ ಅಭಿಮಾನವನ್ನು ಇಡದಿರುವುದು, ವೇದಶಾಸ್ತ್ರಾದಿಗಳಲ್ಲಿ ನಂಬಿಕೆ, ಪರಸ್ತ್ರೀ ಸಂಘವಿಲ್ಲದಿರುವುದು, ವೃಥಾಲಾಪಗಳಿಗೆ ಬಾಯಕ್ಕದಿರುವುದು, ಮನಶ್ಚಾಂಚಲ್ಯವಿಲ್ಲದಿರುವುದು, ತಾಳ್ಮೆ, ಪಾಪಭೀತಿ ಇವು 12 ಯಮಗಳೆನಿಸುವವು. ಇವುಗಳನ್ನೇ ಕ್ರಮವಾಗಿ ಅಹಿಂಸೆ, ಸತ್ಯ, ಆಸ್ತೇಯ, ಅಸಂಗ, ಹ್ರೀ, ಅಸಂಚಯ, ಆಸ್ತಿಕ್ಯ, ಬ್ರಹ್ಮಚರ್ಯೆ, ಮೌನ, ಸ್ಥೈರ್ಯ, ಕ್ಷಮೆ, ಭಯವೆಂದು ಹೇಳುವರು.
ಬಾಹ್ಯಶುದ್ಧಿ, ಆಂತರ್ಯ ಶುದ್ಧಿ, ಜಪ, ತಪಸ್ಸು, ಹೋಮ, ಕರ್ಮಶ್ರದ್ಧೆ, ಅತಿಥಿ ಸತ್ಕಾರ, ನನ್ನನ್ನು ಭಕ್ತಿಯಿಂದ ಪೂಜಿಸುವುದು, ದೇವತಾ ಪೂಜೆ, ತೀರ್ಥಯಾತ್ರೆ, ಪರೋಪಕಾರ ಚಿಂತೆ, ಇದ್ದುದರಲ್ಲಿ ತೃಪ್ತಿ, ಆಚಾರ್ಯ ಸೇವೆ, ಇವು 12 ನಿಯಮಗಳೆನಿಸುವವು. ಇನ್ನು ಶಮದಮಾದಿಗಳ ನಿಷ್ಕೃಷ್ಟ ಲಕ್ಷಣವನ್ನು ವಿವರಿಸುವೆನು ಕೇಳು. ಬುದ್ಧಿಯನ್ನು ಮದೇಕ ಧ್ಯಾನದಲ್ಲಿ ಇಡುವುದೇ ಶಮವು. ಬಾಹ್ಯೇಂದ್ರಿಯಗಳನ್ನು ಅಡಗಿಸುವುದು ದಮವೆನಿಸುವುದು. ದುಃಖವನ್ನು ಸಹಿಸಿಕೊಳ್ಳುವುದೇ ತಿತಿಕ್ಷೆ. ನಾಲಗೆಯನ್ನು ಕಾಮ ಚಾಪಲ್ಯವನ್ನು ತಡೆದಿಡುವುದೇ ಧೃತಿ ಎನಿಸುವುದು. ಭೂತದ್ರೋಹವಿಲ್ಲದಿರುವುದೇ ದಾನವು. ಭೋಗಗಳನ್ನು ಅಪೇಕ್ಷಿಸದಿರುವುದೇ ತಪಸ್ಸು. ಹಸಿವು, ಬಾಯಾರಿಕೆ ಮುಂತಾದ ಸ್ವಭಾವಗಳಿಗೆ ಈಡಾಗದಿರುವ ಶಕ್ತಿಯೇ ಶೌರ್ಯವೆನಿಸುವುದು. ಕೀಳು ಮೇಲೆಂಬ ತಾರತಮ್ಯವಿಲ್ಲದೆ ಸಮಸ್ತವನ್ನು ಬ್ರಹ್ಮಾತ್ಮಕವೆಂದು ತಿಳಿಯುವ ಸಮಬುದ್ಧಿಯೇ ಸತ್ಯವು. ಕಂಡುದನ್ನು ಕಂಡ ಹಾಗೆ ಹೇಳುವುದೇ ಋತವೆನಿಸುವುದು. ಕರ್ಮಗಳಲ್ಲಿ ತನಗೆ ಕರ್ತೃತ್ವವಿಲ್ಲವೆಂಬ ಬುದ್ಧಿಯೇ ಶೌಚವು. ಕರ್ಮ ಫಲಗಳಲ್ಲಿ ಆಸೆಯನ್ನು ತೋರಿಸದೆ ಆ ಫಲಗಳನ್ನು ತ್ಯಜಿಸುವುದೇ ತ್ಯಾಗವು. ನನ್ನಲ್ಲಿ ಭಕ್ತಿವರ್ಧಕವಾದ ಧರ್ಮವೇ ಮನುಷ್ಯನಿಗೆ ಶ್ರೇಯಸ್ಕರವಾದ ಧನವು. ಸರ್ವದೇವೋತ್ತಮನಾದ ನಾನೇ ಯಜ್ಞವು. ಜ್ಞಾನೋಪದೇಶವೇ ದಕ್ಷಿಣೆ. ಪ್ರಾಣಾಯಾಮವೇ ಉತ್ತಮವಾದ ಬಲವು. ಮಹೈಶ್ವರ್ಯ ವೀರ್ಯಾದಿಗಳಿಂದ ಕೂಡಿದ ನನ್ನ ಈಶ್ವರ ಸಂಬಂಧಿ ಸ್ವಭಾವವೇ ಭಗವೆನಿಸುವುದು. ನನ್ನಲ್ಲಿ ಭಕ್ತಿಯೇ ಜನರಿಗೆ ಉತ್ತಮವಾದ ಲಾಭವು. ಆತ್ಮನಲ್ಲಿ ದೇವ ಮನುಷ್ಯಾದಿ ಭೇದ ಬುದ್ಧಿ ಇಲ್ಲದಿರುವುದೇ ವಿದ್ಯೆ. ನಿಷಿದ್ಧ ಕರ್ಮಗಳಲ್ಲಿ ಜಿಹಾಸೆಯೇ ಹ್ರೀ ಎನಿಸುವುದು. ಯಾವುದರಲ್ಲಿಯೂ ಆಸೆ ಇಲ್ಲದಿರುವುದು, ಇದ್ದುದರಲ್ಲಿ ತೃಪ್ತಿ ಮುಂತಾದ ಗುಣಗಳೇ ಮನುಷ್ಯನಿಗೆ ಭೂಷಣವು. ಸುಖ ದುಃಖಗಳೆರಡನ್ನು ಗಮನಿಸದಿರುವುದೇ ಸುಖವು. ವಿಷಯ ಸುಖಕ್ಕೆ ಆಸೆ ಪಡುವುದೇ ದುಃಖವು. ಸಂಸಾರ ಬಂಧಕ್ಕೂ ಮೋಕ್ಷಕ್ಕೂ ಕಾರಣಗಳೇನೆಂಬುದನ್ನು ತಿಳಿದವನೇ ಪಂಡಿತನು. ದೇಹವನ್ನೇ ತಾನೆಂದು ತಿಳಿದವನೇ ಮೂರ್ಖನು. ನನ್ನ ವಿಷಯವಾದ ಜ್ಞಾನವೇ ಸನ್ಮಾರ್ಗವು. ಶಬ್ದಾದಿ ವಿಷಯಗಳಿಗೆ ಮನಸ್ಸನ್ನು ತಗುಲಿಸುವುದೇ ದುರ್ಮಾರ್ಗವು. ಸತ್ವ ಗುಣಾಭಿವೃದ್ಧಿಯೇ ಸ್ವರ್ಗವು. ತಮೋಗುಣ ವೃದ್ಧಿಯೇ ನರಕವು. ನನ್ನ ಅಂಶಭೂತನಾದ ಗುರುವೇ ಬಂಧುವು. ಮನುಷ್ಯ ಶರೀರವೇ ಗೃಹವು. ಗುಣಾಢ್ಯನೇ ಐಶ್ವರ್ಯವಂತನು. ತುಷ್ಟಿ ಇಲ್ಲದವನೇ ಬಡವನು. ಇಂದ್ರಿಯಗಳನ್ನು ಜಯಿಸಲಾರದವನೇ ಕೃಪಣನು. ಶಬ್ದಾದಿ ವಿಷಯಗಳಿಗೆ ಹೋಗದಂತೆ ಮನಸ್ಸನ್ನು ನಿಗ್ರಹಿಸಬಲ್ಲವನೇ ಪ್ರಭು. ಆ ವಿಷಯಗಳಿಗೆ ವಶವಾದವನೇ ಆಳೆಂದು ತಿಳಿ. ಉದ್ಧವ, ಇವೆಲ್ಲವೂ ಮೋಕ್ಷ ಸಾಧಕಗಳಾದ ಗುಣಗಳು. ನೀನು ಕೇಳಿದ ಒಂದೊಂದು ಪ್ರಶ್ನೆಗೂ ಕ್ರಮವಾಗಿ ಉತ್ತರವನ್ನು ಹೇಳಿದುದಾಯಿತು. ಮೇಲೆ ಹೇಳಿದುದಕ್ಕೆ ವಿರುದ್ಧವಾಗಿ ನಡೆಯುವುದೇ ಮೋಕ್ಷ ನಿರೋಧಕಗಳಾದ ದೋಷಗಳೆಂದು ತಿಳಿ.
ಹೆಚ್ಚು ಮಾತಿನಿಂದೇನು? ಮುಖ್ಯವಾಗಿ ಮುಕ್ತಿ ಸಾಧಕಗಳಾದ ಗುಣಗಳಿಗೂ ಮುಕ್ತಿ ವಿರೋಧಿಗಳಾದ ದೋಷಗಳಿಗೂ ನಿಷ್ಕೃಷ್ಟ ಲಕ್ಷಣವನ್ನು ಒಂದೇ ವಾಕ್ಯದಿಂದ ತಿಳಿಸುವೆನು, ಕೇಳು. ಸಂಸಾರಿಗಳಿಗೆ ಪ್ರಾಪಂಚಿಕವಾದ ಸುಖ ದುಃಖಗಳಲ್ಲಿ ಗುಣ ದೋಷಗಳನ್ನು ಎಣಿಸುವುದೇ ದೋಷವು. ಸುಖ ದುಃಖಗಳೆರಡೂ ಹೇಯವೆಂಬ ಬುದ್ಧಿಯಿಂದ ಅವೆರಡನ್ನು ತ್ಯಜಿಸುವುದೇ ಗುಣವು ಎಂದನು. ಇದು 19ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.